ಎಕ್ಸಾಮ್ ಬರ್ದೋರ ಫ್ರಸ್ಟ್ರೇಷನ್ ಯಾವ ಲೆವೆಲ್ಲಿಗಿರುತ್ತೆ ಅನ್ನೋದಕ್ಕೆ. ಗಣರಾಜ್ಯೋತ್ಸವ, ಮಾಣಿಕ್ ಶಾ ಪೆರೇಡ್ ಮೈದಾನ, CM ಸಾಹೇಬರು ಕಾರ್ಯಕ್ರಮದಲ್ಲಿರ್ತಾರೆ.
ಹೌದೌದು.
ಇದ್ದಕ್ಕಿದ್ದಂತೆ ಯಾರೋ ಒಬ್ರು ಬರ್ತಾರೆ,
ಹೌದು.
ಸಮ್ ಪ್ಲೇ ಕಾರ್ಡ್ ಹಿಡ್ಕೋತಾರೆ, ತಂದೇನೋ ಅಸಮಾಧಾನ ಇದೆ ಅದನ್ನು ವ್ಯಕ್ತಪಡಿಸ್ತಾರೆ.
ಹೌದೌದು. ಹೌದು.
ಆಮೇಲೆ ಆ ಭದ್ರತಾ ವೈಫಲ್ಯ ಅಂತ ನಾವು ಹೇಳ್ತೀವಿ, ಅವರನ್ನು ಹೊರಗಡೆ ಕರ್ಕೊಂಡು ಹೋಗ್ತಾರೆ. ಫೈನಲಿ ಅವ್ರ ಬ್ಯಾಕ್ಗ್ರೌಂಡ್ ಚೆಕ್ ಮಾಡ್ಬೇಕಾದ್ರೆ ಆತ ಕೂಡ ಒಬ್ಬ ಪರೀಕ್ಷಾರ್ಥಿ, ಬೇಕಾದ ಸತಿ ಪರೀಕ್ಷೆಯನ್ನು ಬರೆದಿದ್ದಾನೆ.
ಹೌದು. ಹೌದೌದು.
ಆತನಿಗೆ ತನ್ನ ಸಂಕಟವನ್ನು ಹೇಳ್ಕೊಳ್ಳೋಕೆ, ತನಗಾಗಿರೋ ಅನ್ಯಾಯ ಹೇಳ್ಕೊಳ್ಳೋಕೆ ಯಾವ ವೇದಿಕೆಯೂ ಸಿಕ್ಕಿಲ್ಲ.
ಹೌದು.
So finally he went to Ganarajyotsava. So ಅಲ್ಲಿ ಹೋಗ್ಬಿಟ್ಟು ಹೇಳ್ಕೋಬೇಕು, CMನ ನೇರವಾಗಿ ಭೇಟಿ ಆಗಬೇಕು ಅನ್ನೋ ಮನೋಭಾವ ಬರುತ್ತೆ ಅಂತ ಇವತ್ತು ಒಬ್ರು ಕಾಣ್ತಿದ್ದಾರೆ.
ಹೌದು.
15ರಿಂದ 20 ಲಕ್ಷ ಸ್ಟೂಡೆಂಟ್ಸ್ ಭವಿಷ್ಯ ಹಿಂಗಾಗಿದೆ ಅನ್ನೋದಾದರೆ ಒಂದು ದೊಡ್ಡ ಶಕ್ತಿಯಾಗಿ CM ಸಿದ್ದರಾಮಯ್ಯನವ್ರ ಹತ್ರ ಅಥವಾ ಯಾವುದೇ ಸರ್ಕಾರ ಇದ್ರೂ ಆ ಕ್ಷಣಕ್ಕೆ ಯಾವ ಮುಖ್ಯಮಂತ್ರಿ ಇದ್ದಾರೆ ಅವ್ರ ಎದುರುಗಡೆ ಹೋಗಿ ನಿಂತ್ಕೊಳ್ಳಲ್ಲ ಅನ್ನೋದು ನಾವು ಇಲ್ಲ ಅಂತ ಹೇಳೋಕ್ಕಾಗೋದಿಲ್ಲ ಅಲ್ವಾ? ಹ್ಞೂ ಹ್ಞೂ ಹ್ಞೂ
ಹೌದು ಮೇಡಮ್, ಹೌದು. ಖಂಡಿತವಾಗಿ, ಖಂಡಿತವಾಗಿ ಮೇಡಮ್. ಈಗ ಫಾರ್ ಎಕ್ಸಾಂಪಲ್ ನನ್ನನ್ನೇ ತಗೊಳ್ಳೋದಾದ್ರೆ ಮೇಡಮ್, ನಾನು ಗರ್ಭಿಣಿ ಇದ್ದಾಗ ಒಂದು ಎಕ್ಸಾಮ್ನ ತಗೋತೀನಿ.
ಹ್ಞೂ
ನನ್ನ ಮಗುವಿಗೆ 6 ವರ್ಷ ಆಗಿದೆ, ಇನ್ನೂ ಒಂದು ಪಟ್ಟಿ ಲಿಸ್ಟ್ ಬಿಟ್ಟಿಲ್ಲ, ವೆಯ್ಟ್ ಮಾಡ್ತಾ ಇದ್ದೀನಿ ಮೇಡಮ್.
ಹಾಂ
ಬೇರೆ ಎಕ್ಸಾಂಪಲ್ಗಳು ಬೇಡ, ನನ್ನನ್ನು ಸ್ವತಃ ನಿದರ್ಶನವನ್ನು ತೆಗೆದುಕೊಳ್ಳೋದಾದರೆ ಈ ರೀತಿಯಾಗಿ ಸಾವಿರಾರು ಅಭ್ಯರ್ಥಿಗಳಿದ್ದಾರೆ ಮೇಡಮ್.
ಹ್ಞೂ ಛೇ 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 ಛೇ. ಹ್ಞೂ
ಈ ಒಂದು ವೈಫಲ್ಯತೆಗಳ ನಡುವೆನೂ ಕೂಡ ನಾವು ಏನೋ ಒಂದು ಮಾಡ್ಬೋದೇನೋ, ಏನೋ ಒಂದು ಸಿಗುತ್ತೆ ಅಂತಕ್ಕಂಥ ಲತಾಕುಮಾರಿ ಮೇಡಮ್ ಅವರು ಬಂದ ಮೇಲೆ ಒಂದಷ್ಟು ಆಸೆ ಕನಸುಗಳನ್ನು ಕಟ್ಟಿಕೊಂಡು ಇನ್ನೂ ನಾವು ಬದುಕ್ತಾ ಇದೀವಿ ಮೇಡಮ್. ಆಸೆ ನಮಗೆ ನೆರವೇರ್ಬೋದೇನೋ, ಈ ವರ್ಷ ಆಗಿಲ್ಲ ಮುಂದಿನ ವರ್ಷನಾದರೂ ಆಗ್ಬೋದೇನೋ ಅಂತ.
ಹ್ಞೂ
ಅದಕ್ಕೆ ಸರ್ಕಾರ ಏನು ಮಾಡಬೇಕು, ಅವರಿಗೆ ಯಾವ ರೀತಿಯಾಗಿ ಅವರು ಸೂಕ್ತ ಸಮರ್ಥವಾಗಿ ಕಾರ್ಯವನ್ನು ನಿರ್ವಹಿಸೋದಕ್ಕೆ ಯಾವ ರೀತಿಯ ಅವಕಾಶಗಳನ್ನು ಮಾಡಿಕೊಡ್ಬೇಕು.
ಹ್ಞೂ ಹ್ಞೂ
ಇವಾಗ ನಮ್ಮದು AKSS ಸಂಘಟನೆ ಏನಿದೆ, ಇದೇನಿದು ಹಿಂದೆ ಒಂದು ನಮ್ಮ ಹೋರಾಟದ ಟೈಮ್ನಲ್ಲಿ ಒಂದು ಸಂಘಟನೆಗಳಿತ್ತು, ಮಂದಗಾಮಿಗಳು, ಉಗ್ರಗಾಮಿಗಳು, ತೀವ್ರಗಾಮಿಗಳು ಅಂತ, ಪ್ರೇಯರ್, ಪೆಟಿಷನ್, ಪ್ರೊಟೆಸ್ಟ್ ಅಂತ. ಈಗ ನಾವು AKSS ಸಂಘಟನೆ ಮಾಡ್ತಾ ಇರ್ತಕ್ಕಂಥದ್ದು ಅದೇ, ಮಂದಗಾಮಿಗಳಾಗಿದ್ವಿ.
ಹ್ಞೂ
ಇನ್ನು ಮುಂದೆ ಏನಾದರೂ ಮೇಡಮ್ಗೆ ಏನಾದರೂ ಇದೇ ಥರ ಅವ್ರೇನಾದ್ರೂ ಅವರ ಕಾರ್ಯನಿರ್ವಹಿಸೋದಕ್ಕೆ ಇದೇ ಥರ ಬೆಳವಣಿಗೆ ಕಂಡು ಬಂದಂತೆ ಆಗಲಿ, ನಾವೆಲ್ಲ ಕ್ರಾಂತಿಕಾರಿಗಳೇ ಆಗೋದು.
ಹ್ಞೂ ತಾಳ್ಮೆ ಕಟ್ಟೆ ಒಡೆದೋಗುತ್ತೆ.
ಈ ವೇದಿಕೆ ಮೂಲಕ ನಾನು ಒಡೆದೋಗಿದೆ ಮೇಡಮ್, ನಮಗೆ ಸಾಕಷ್ಟು ರೋಸ್ ಹೋಗಿದೆ ಮೇಡಮ್.
ಹ್ಞೂ
ಇವಾಗ ಒಂದು ನೋಟಿಫಿಕೇಶನ್ ಮಾಡ್ತಾರಾ, ನೋಟಿಫಿಕೇಶನ್ ಮಾಡಿ ನೋಟಿಫಿಕೇಶನ್ ಮಾಡಿ ಅಂತ ಹೋರಾಟ ಮಾಡಬೇಕು.
ಆಯಿತು. ಅಲ್ಲ, ಏನೇ ಬೇಕು ಅಂದ್ರೆ ಹೋರಾಟ ಮಾಡೇ ಪರ್ಕೋಬೇಕಾ?
ನೋಟಿಫಿಕೇಶನ್ ಆಯ್ತಾ? ಹೌದು ಮೇಡಮ್, ಹೌದು. ಇವಾಗ ಒಂದು ಎಕ್ಸಾಮ್ ಕಂಡಕ್ಟ್ ಮಾಡಿದ್ರೆ ಮೇಡಮ್ ಆಯಿತು, ನೋಟಿಫಿಕೇಶನ್ ಎಲ್ಲ ಆಯಿತು, ಎಕ್ಸಾಮ್ ಕಂಡಕ್ಟ್ ಮಾಡಿದ್ರ, ಎಕ್ಸಾಮ್ ಆಯಿತು, ರಾತ್ರಿ ರಾತ್ರಿ ಸ್ಕ್ಯಾಮ್ ಆಗಿದೆ ಅಂತ ಹೋರಾಟ.
ಹಾಂ
ಸ್ಕ್ಯಾಮ್ ಆಯ್ತಾ ಮೇಡಮ್, ಕೊಟ್ಟಿರೋ ಆನ್ಸರ್ಸ್ ಎಲ್ಲ ತಪ್ಪು ಕಣ್ರಪ್ಪ ಅಂತ ಮತ್ತೆ ಹೋರಾಟ, ಅಬ್ಜೆಕ್ಷನ್ಗಳಿಗೆ ಹೋರಾಟ, ಅಲ್ಲೂ ದುಡ್ಡು ಮಾಡೋದಂದೆ ಅವ್ರದ್ದು. ಅದೇ ಆಯ್ತಾ, ಅಯ್ಯೋ ನಾವು ಎಕ್ಸಾಮ್ ಬರ್ದು 6 ತಿಂಗಳಾಯ್ತಪ್ಪ, 6 ವರ್ಷ ಆಯ್ತಪ್ಪ ಅಂತ ಮತ್ತೆ ಹೋರಾಟ.
ಛೇ. ಹ್ಞೂ
ನಮ್ಮ ಜೀವನ, ವಿದ್ಯಾರ್ಥಿಗಳ ಜೀವನ ಎಲ್ಲ ಹೋರಾಟನೇ ಆಯ್ತಲ್ಲ ಮೇಡಮ್.
ಹ್ಞೂ
ಈ ವಿದ್ಯಾರ್ಥಿಗಳದ್ದು ಭವಿಷ್ಯದ ಬಗ್ಗೆ ಒಂದು ಕಿಂಚಿತ್ತಾದ್ರೂ ಕಾಳಜಿ ಇದೆಯಾ ಸರ್ಕಾರಕ್ಕೆ?
ಹ್ಞೂ
ನಾವು ನೊಂದವರ ಪಾಲಾಗಿದ್ದೀವಿ, ಸಬಲರ ಅಬಲರ ಇದ್ದೀವಿ, ಹಿಂದುಳಿದವರ ನಾವು ಧ್ವನಿಯಾಗಿದ್ದೀವಿ ಅಂತ ಹೇಳ್ತಾರಲ್ಲ. ಈಗ ಯಾರಾದರೂ, ಈಗ ನಮ್ಮ ಕಾಂತಕುಮಾರ್ ಸರ್ ಅಂತಕ್ಕಂಥವ್ರು ಸಹಸ್ರಾರು ಸಂಘಟನೆಗಳ ವಿದ್ಯಾರ್ಥಿಗಳ ಜೊತೆಗೆ ಹೋರಾಟ ಮಾಡ್ತಾ ಇದ್ದಾರೆ, ವಿದ್ಯಾರ್ಥಿಗಳ ಬೆಂಬಲವಾಗಿ ನಿಂತಿದ್ದಾರೆ, ವಿದ್ಯಾರ್ಥಿಗಳ ಧ್ವನಿಯಾಗಿ ನಿಂತಿದ್ದಾರೆ.
ಹ್ಞೂ ಹ್ಞೂ
ಎಲ್ಲೋ ಒಂದ್ ಕಡೆ ಹನುಮ ಧ್ವಜವನ್ನ ಕಿತ್ತರೆ ಸಾವಿರಾರು ಗಟ್ಟಲೆ ಕಿರ್ಚ್ಕೊಂತೀರಾ? ವಿದ್ಯಾರ್ಥಿಗಳ ಸಹಸ್ರಾರು ವಿದ್ಯಾರ್ಥಿಗಳ ಭವಿಷ್ಯ ಕಿತ್ಕೊಂಡು ಹೋಗ್ತಾ ಇದೆಯಲ್ಲ, ಏಕಾಂಗಿ ಹೋರಾಟ ಮಾಡ್ತಾ ಇದಾರಲ್ಲ, ಅವರನ್ನ ಧ್ವನಿಯನ್ನ ಅಡಗಿಸುವಂತ ಕೆಲಸವನ್ನ ನೀವು ಮಾಡ್ತಾ ಇದ್ದೀರಾ ಹೊರತು ಆ ಸಮಸ್ಯೆ ಮೂಲ ಏನು, ವಿದ್ಯಾರ್ಥಿಗಳಿಗೆ ನಾವು ಏನ್ ಕ್ರಮವನ್ನ ಕೈಗೊಂಡ್ರೆ ಪ್ರಯೋಜನ ಆಗುತ್ತೆ, ಅದಕ್ಕೊಂದು ತಜ್ಞರ ಸಮಿತಿ ಮಾಡೋಣ, ನೀವೇ ಮಾಡಿದ್ರೆ ನಾವೇನಕ್ಕೆ ಬೀದಿಗಿಳಿತೀವಿ, ನಾವೇನಕ್ಕೆ ಬಂದು ಹೋರಾಟ ಮಾಡ್ತೀವಿ, ನಾವೇನಕ್ಕೆ ಪತ್ರ ಚಳವಳಿ ಮಾಡ್ತೀವಿ, ನಾವೇನಕ್ಕೆ ಇನ್ನೊಂದನ್ನ ನಿಮ್ಗೆ ಒಂದು ಸಮಸ್ಯೆನ ಒಂದು ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.